ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಕಿರುತೆರೆಯ ದೊಡ್ಡ ಮನೆ ಆಟಕ್ಕೆ ಇನ್ನೇನು ಅಂತಿಮ ತೆರೆ ಎಳೆಯಬೇಕಾಗುತ್ತಿದೆ. ಸದ್ಯ ಇರುವ ಟಾಪ್ ಫೈನಲಿಸ್ಟ್ಗಳಲ್ಲಿ ಯಾರು ಕೈಯಲ್ಲಿ ಟ್ರೋಫಿ ಹಿಡಿಯುತ್ತಾರೆ ಎಂಬುದು ಇಂದು ತಿಳಿಯಲಿದೆ. ಆದರೆ ಇದಕ್ಕೂ ಮುನ್ನವೇ ನಟ ಕಿಚ್ಚ ಸುದೀಪ್ ಅವರು ಯಾರು bigg boss ಟ್ರೋಫಿಗೆ ಮುತ್ತಿಡುತ್ತಾರೆ ಎಂಬ ಸುಳಿವನ್ನು ನೀಡಿದ್ದಾರೆ. ಹೌದು, ಶನಿವಾರ ನಡೆದ bigg boss ಗ್ರ್ಯಾಂಡ್ ಫಿನಾಲೆ ಮೊದಲ ಸಂಚಿಕೆಯಲ್ಲಿ ಮನೆ ಮಂದಿಯ ಜೊತೆ ವೇದಿಕೆಯಲ್ಲಿ ನಿಂತು ಮಾತನಾಡಿದ ನಟ ಸುದೀಪ್ ಅವರ ಮಾತುಗಳಲ್ಲಿ ವಿನ್ನರ್ ಬಗ್ಗೆ ಸುಳಿವಿದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈಗಾಗಲೇ ವಿನ್ನರ್ ಯಾರು ಎಂದು ಪೋಸ್ಟರ್ಗಳು ಹಂಚಲಾಗುತ್ತಿದೆ. ನಿನ್ನೆಯ ಸಂಚಿಕೆ ಮುಗಿದ ಬಳಿಕ ಕಾರ್ತಿಕ್ ಮಹೇಶ್ ವಿನ್ನರ್ ಎಂದು ಹೇಳುತ್ತಿದ್ದಾರೆ. bigg boss ಮನೆ ಫಿನಾಲೆ ವೇದಿಕೆಯಲ್ಲಿ ಮಾತನಾಡುವಾಗ ಕಿಚ್ಚ ಸುದೀಪ್ ಅವರು ಒಂದು ಸುಳಿವು ನೀಡಿದ್ದಾರೆ. ಸಕಲಕಲಾ ವಲ್ಲಭ ಕಾರ್ತಿಕ್ ಮಹೇಶ್ ವಿನ್ನರ್ ಎಂಬುದೇ ಆ ಸುಳಿವು ಎಂಬ ಅನುಮಾನ ಪ್ರೇಕ್ಷಕರಲ್ಲಿ ಮೂಡಿದೆ. ಕಾರ್ತಿಕ್ಗೆ ಹೊಸ ಉತ್ಸಾಹ ತುಂಬುವ ಭರದಲ್ಲಿ ಹೊರಗೆ ಬಂದು ಪಾರ್ಟಿ ಮಾಡಿ ಎಂದು ಕಿಚ್ಚ ಸುದೀಪ್ ಹೇಳಿದ್ದು, ಇದು ವಿನ್ನರ್ ಯಾರು ಎಂಬುದನ್ನು ತಿಳಿಸಿದೆ ಎಂದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಈಗಾಗಲೇ ವಿನಯ್ ಗೌಡ ಎಲಿಮಿನೇಟ್ ಆಗಿದ್ದಾರೆ ಎನ್ನಲಾಗುತ್ತಿದ್ದು, ಸಂಗೀತಾ ಶೃಂಗೇರಿ ಮತ್ತು ಕಾರ್ತಿಕ್ ಮಹೇಶ್ ಇಬ್ಬರು ವಿನ್ನರ್ ಮತ್ತು ಮೊದಲ ರನ್ನರ್ ಅಪ್ ಆಗಲಿದ್ದಾರೆ. ಟ್ರೋಫಿಯನ್ನು ಕಾರ್ತಿಕ್ ಅವರೇ ಗೆಲ್ಲುತ್ತಾರೆ. ಕಿಚ್ಚ ಸುದೀಪ್ ಅವರ ಒಂದು ಕೈಯಲ್ಲಿ ಕಾರ್ತಿಕ್ ಕೈ ಇರುತ್ತದೆ, ಮತ್ತೊಂದು ಕೈಯಲ್ಲಿ ಸಂಗೀತಾ ಶೃಂಗೇರಿ ಕೈ ಇರುತ್ತದೆ ಅನ್ನೋ ಮಾತು ಕೇಳಿ ಬರುತ್ತಿವೆ. bigg boss ಮನೆಯಲ್ಲಿ ಸ್ಟ್ರಾಂಗ್ ಕಂಟೆಸ್ಟೆಂಟ್ಗಳಲ್ಲಿ ಕಾರ್ತಿಕ್ ಮಹೇಶ್ ಕೂಡ ಒಬ್ಬರು. ವಿನಯ್ ಗೌಡಗೆ ಸಖತ್ತಾಗಿ ಪೈಪೋಟಿ ನೀಡಿದ್ದ ಸ್ಪರ್ಧಿ ಕಾರ್ತಿಕ್ ಮಹೇಶ್. ಅವರಿಗೆ ಹೊರಗಡೆಯೂ ಒಳ್ಳೆಯ ಹೆಸರಿದೆ. ಇದನ್ನೇ ವೇದಿಕೆ ಮೇಲೆ ಹೇಳುತ್ತಿದ್ದ ಕಿಚ್ಚ ಸುದೀಪ್ ಮಾತಿಗೆ ಕಾರ್ತಿಕ್ ಭಾವುಕರಾಗಿದ್ದರು. ನನ್ನ ಅಭಿನಯದ ಮೂಲಕವೇ ಎಲ್ಲರಿಗೂ ಉತ್ತರ ಕೊಡುತ್ತೇನೆ ಎಂದು ಕಾರ್ತಿಕ್ ಮಹೇಶ್ ಹೇಳಿದ್ದರು. ಈ ವೇಳೆ ಸುದೀಪ್ ಹೇಳಿದ ವಿಷಯ ಸಖತ್ ಕ್ರೇಜ್ ಸೃಷ್ಟಿಸಿದೆ. ಕಾರ್ತಿಕ್ ಅವರೇ ಅಳಬೇಡಿ, ಕೂಲ್ ಆಗಿಯೇ ಇದ್ದು ಬಿಡಿ. ಹೊರಗಡೆ ಬಂದ ಮೇಲೆ ಜನರು ನಿಮಗೆ ತೋರಿದ ಪ್ರೀತಿಯನ್ನು ಸ್ವೀಕರಿಸಿ, ಹಾಗೆಯೇ ಎಂಜಾಯ್ ಮಾಡಿ, ಪಾರ್ಟಿ ಮಾಡಿ ಎಂದು ಹೇಳಿದ್ದಾರೆ. ಈ ಮಾತು ಅವರ ಅಭಿಮಾನಿಗಳಿಗೆ ಕಾರ್ತಿಕ್ ಟ್ರೋಫಿ ಗೆಲ್ಲುತ್ತಾರೆ ಎಂಬ ಭರವಸೆ ಮೂಡಿಸಿದೆ. ಪ್ರೇಕ್ಷಕರು ಕೂಡ ಕಾರ್ತಿಕ್ ವಿನ್ ಆಗಬಹುದು ಎನ್ನುತ್ತಿದ್ದಾರೆ. ಇನ್ನು ಸಂಗೀತಾ ಶೃಂಗೇರಿ ಪರ ಹೆಚ್ಚಿನ ಒಲವು ವ್ಯಕ್ತವಾಗುತ್ತಿದ್ದು, ಅವರು ಕೂಡ ನಾನೇ ಗೆಲ್ಲುವುದು ಎನ್ನುತ್ತಿದ್ದಾರೆ. ಹಲವು ಪೋಲ್ಗಳು, ಸಮೀಕ್ಷೆಗಳ ವರದಿಗಳು ಕೂಡ ಸಂಗೀತ ಪರವಾಗಿವೆ. ಆದರೆ ವೋಟಿಂಗ್ನಲ್ಲಿ ಯಾರು ಹೆಚ್ಚು ಮತ ಪಡೆದಿದ್ದಾರೆ ಎಂಬುದು ಭಾನುವಾರ ಸುದೀಪ್ ಬಹಿರಂಗಪಡಿಸಲಿದ್ದಾರೆ. ಫ್ರೆಂಡ್ಸ್, ಒಟ್ಟಾರೆಯಾಗಿ ಹೇಳುವುದಾದರೆ bigg boss season ಹತ್ತರ ಟ್ರೋಫಿ ಗೆಲ್ಲೋರು ಯಾರು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇಂದು ತಿಳಿಯಬೇಕಾಗಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ನಮಸ್ಕಾರ, ಧನ್ಯವಾದಗಳು.